ಕಲಾ ಸೌರಭ ದ್ರೋಣಾರ್ಜುನ ಸಂಗೀತ ಲೀಗ್ ಸ್ಪರ್ಧೆಯನ್ನು ಕಲಾ ಸೌರಭ ಸಂಸ್ಥೆಯು ಬೆಂಗಳೂರಿನಲ್ಲಿ ಆಯೋಜನೆ ಮಾಡಲಾಗಿದ್ದು, ಡಿಸೆಂಬರ್ 15ರಂದು ಬೆಂಗಳೂರಿನ ಚೌಡಯ್ಯ ಮೆಮೋರಿಯಲ್ ಹಾಲ್ನಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಸಹ ವಿವಿಧ ಸ್ಪರ್ಧೆಗಳು ನಡೆಯಲಿವೆ. ಇನ್ನು ಕಾರ್ಯಕ್ರಮ ಉದ್ಘಾಟನೆಯನ್ನು ಸಂಗೀತ ವಿದ್ವಾನ್ ಚಿಂತಲಪಲ್ಲಿ ಶ್ರೀನಿವಾಸ್ ಅವರು ಮಾಡಲಿದ್ದಾರೆ. ಕಲಾವಿದ ಸಂಜಯ್ ಚಾಪೋಲ್ಕರ್, ವಿದುಷಿ ಅಕ್ಷರ ಭಾರದ್ವಾಜ್, ಕುಮಾರಿ ರಮ್ಯಾ ಹಾಗೂ ಬೇಬಿ ಚಿನ್ಮಯ್ ಅವರು ಭಾಗವಹಿಸಲಿದ್ದಾರೆ ಎಂದು ಸಂಸ್ಥೆಯ ಮುಖ್ಯಸ್ಥರಾದಂತಹ ದತ್ತಾತ್ರೇಯ ಅವರು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗೆದ್ದಂತಹ ತಂಡಗಳಿಗೆ ಟ್ರೋಫಿ ಹಾಗೂ ಬಹುಮಾನವನ್ನು ನೀಡಲಾಗುತ್ತದೆ ಎಂದು ತಿಳಿಸಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಅಜಿತ್, ಶ್ರೀನಿವಾಸರಾವ್, ರಾಜೇಶ್ ನಾಯಕ್ ಅವರು ಉಪಸ್ಥಿತರಿದ್ದರು. ಅಲ್ಲದೆ ಕಲಾ ಸೌರಭದ 50ಕ್ಕೂ ಹೆಚ್ಚು ಚಿತ್ರಕಲಾ ವಿದ್ಯಾರ್ಥಿಗಳು ಚಿತ್ರಕಲಾ ಪ್ರದರ್ಶನವನ್ನು ಇದೇ ವೇಳೆ ಮಾಡಲಿದ್ದಾರೆ ಎಂದು ಇದೇ ವೇಳೆ ತಿಳಿಸಿದರು.
ನೋಡಿದ್ರೆ ನಮ್ಗೇನು ಸಿಗುತ್ತೆ? ಯಾರು ಮಾಡಿಲ್ಲ. ನೀವು ಹೇಳೋದಲ್ಲ, ಚೆನ್ನೈನವ್ರು ಹೇಳಿದ್ರು. ಚೆನ್ನೈ ವಿದ್ವಾಂಸರು ಯೋಚನೆ ಮಾಡೋದು ಮಾಡಿದಿರಲ್ಲಪ್ಪ ಅಂತ. ನಾನು ಯಾಕೆ ಇದು ಹೇಳ್ತಾ ಇದ್ದೀನಿ, ನಾನು ಸಂಗೀತಗಾರನಾಗಿ, ನನ್ನ ಎಷ್ಟು ಶಿಕ್ಷಣ ಪಡೆದವನಾಗಿ, 2 ಗಂಟೆಗಳ ಕಾಲ ಕೋಟ್ಯಾಂತರ ಜನ, ಲಕ್ಷಾಂತರ ಜನ ಕ್ರಿಕೆಟ್ ನೋಡೋದ್ರಿಂದ ಏನ್ ಲಾಭ ಇದೆ? ಜನ ದುಡ್ಡು ಕೊಡ್ತಾರೆ, ಜನ ಹೋಗ್ತಾರೆ ಅಂದ್ರೆ it is a popular game. ಅದೇ ನೀವು 2 ಗಂಟೆ ಸಂಗೀತ ಕೇಳಿದ್ರೆ ನಿಮ್ಗೆ ಆರೋಗ್ಯ ಸಿಗುತ್ತೆ. ಪಂಚರತ್ನ ಕೀರ್ತನ ನೀವು ಹೇಳ್ತೀನಿ, ಇದನ್ನ ಬಾಲಮುರಳಿಕೃಷ್ಣ ರಿಸರ್ಚ್ ಮಾಡಿ ಹೇಳಿರೋದು. ಪಂಚರತ್ನ ಕೀರ್ತನೆಗಳು ಅಂತಿದೆ, ಅದನ್ನು ಕೇಳಿ ಕ್ಯಾನ್ಸರ್ ಸೆಲ್ಸ್ ನಾಶ ಆಗುತ್ತೆ. ನಿಮ್ ಕಿದ್ವಾಯಿನಲ್ಲಿ ಸರ್ಕಾರದ ಕಡೆಯಿಂದ ನಡೆಯುತ್ತೆ ಶಾಸ್ತ್ರೀಯ ಸಂಗೀತದ ಕಾರ್ಯಕ್ರಮ. ನಾನು ಎರಡು ಕಡೆ ಎರಡು ಸಲ ಹಾಡಿದ್ದೀನಿ. ಅಲ್ಲೆಲ್ಲ ಎದುರುಗಡೆ ಪೂರ್ತಿ ಪೇಷಂಟ್ಸ್ ಮಲಗಿರ್ತಾರೆ, ಕ್ಯಾನ್ಸರ್ ರೋಗಿಗಳು, ಅವ್ರ ಮುಂದೆ ಸಂಗೀತ ಹಾಡ್ತಾರೆ. ಸೊ ಒಬ್ಬ ಮನುಷ್ಯ ಎಷ್ಟು ಸಾಧನೆ ಮಾಡ್ತಾನೆ, ದುಡ್ಡು ಕೊಡ್ತಾನೆ, ಪರಿಶ್ರಮ ಹಾಕ್ತಾನೆ, ಸಾಧನೆ, ಅವನಿಗೆ ಒಂದು ಬೆಲೆನೇ ಇಲ್ಲ. ಅದಕ್ಕೆ ಈ ಟಚ್ ಕೊಟ್ಟಾಗ ಸಾಮಾನ್ಯ ಚೌಡಯ್ಯದಲ್ಲಿ 40 ಜನ ಹಾಡ್ತಾರೆ ನೋಡಿ, ಅದರಲ್ಲಿ 5ನೇ ಕ್ಲಾಸ್ ಮಗು ಇದೆ, 70ನೇ ವರ್ಷದವರಿದ್ದಾರೆ. You see the essence, ಅವ್ರ ಮುಖದ ಸಂತೃಪ್ತಿ ನೋಡಿ. ಅವ್ರ ಸುತ್ತ ಇರೋ ಫ್ಯಾಮಿಲಿಗೆ ಯಾವ ನನ್ನ ಮಗಳು ಚೌಡಯ್ಯದಲ್ಲಿ ಹಾಡ್ತಾಳೆ. You see the greatness that we want to create. ಅದಕ್ಕೆ ಮ್ಯೂಸಿಕ್ ನ ಪಾಪ್ಯುಲರ್ ಮಾಡಬೇಕು. ಈಗ ನೀವು ಹೇಳಿದ್ದು ಬಹಳ ಬಹಳ ಬುಡದಲ್ಲಿ ನೀವು ಯೋಚನೆ ಮಾಡಿ. ನಾವು 2 ವರ್ಷಕ್ಕೆ ಮುಂಚೆ ಏನ್ ಮಾಡಿದ್ರು ನೀವು ಈಗ ತಕ್ಷಣ ಹೇಳಿದ್ರು, we want to give this because music is a nature. ಪ್ರಕೃತಿಯಲ್ಲಿ ನಮಗೆ ಆರೋಗ್ಯ ಇದೆ. ನಿಮ್ಮಲ್ಲಿ ಯಾರಾದ್ರೂ ಹೇಳಿ, ನಾನು 42ನೇ ವಯಸ್ಸಲ್ಲಿ ಸಂಗೀತ ಕಲೆಕ್ಷನ್ ಮಾಡಿ, ನಿಮ್ಗೆ ಯಾರು ಆಸಕ್ತಿ ಇದ್ರೆ ನಾನು ಕಲಿಸ್ಕೊಡ್ತೀನಿ ನಿಮಗೆ. 3 ವರ್ಷದಲ್ಲಿ ನಿಮ್ಮನ್ನ ಸ್ಟೇಜ್ ಪರ್ಫಾರ್ಮ್ ಮಾಡ್ತಾರೆ. I will give stage, don't go. ಯಾರೋ ಅವ್ನು ಕೇಳಬೇಕು, ನಾವು ಬಯೋಡೇಟಾ ಕೊಡಬೇಕು, ನಮ್ಗೆ ಅವಕಾಶ ಕೊಡ್ರಿ, ಬೇಕಾಗಿಲ್ಲ.